ನಮಸ್ಕಾರ ಸ್ನೇಹಿತರೆ, welcome back to Tech Facts Kannada ಚಾನಲ್ಗೆ. ನಾನು ನಿಮ್ಮ ಮಂಜುನಾಥ್ ಶೆಟ್ಟಿ. ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸರ್ಕಾರದಿಂದ ಒಂದು ಯೋಜನೆ ಇದೆ. ಆ ಯೋಜನೆ ಅಡಿಯಲ್ಲಿ ಈಗಾಗಲೇ ಹತ್ತು ಸಾವಿರ ರೂಪಾಯಿ ಹಣನ ಪಡ್ಕೊಳ್ಬೋದು. ಸೊ ಹೇಗೆ ಅದನ್ನು ಪಡ್ಕೊಳ್ಳೋದು, ಯಾವ ಯೋಜನೆ, ಆ ಯೋಜನೆ ಪಡ್ಕೊಳ್ಬೇಕಂತ ಹೇಳಿದ್ರೆ ಏನು ಅರ್ಹತೆ ಇರಬೇಕು, ಹಾಗೆ ದಾಖಲಾತಿಗಳು ಏನೇನು ಬೇಕು, ಅರ್ಜಿ ಸಲ್ಲಿಸೋದು ಹೇಗೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂಥ ಮಾಹಿತಿನ ಈ ವಿಡಿಯೋದಲ್ಲಿ ನಿಮಗೆ ಕೊಡುವಂಥ ಪ್ರಯತ್ನ ಮಾಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡೋದಕ್ಕೆ ಟ್ರೈ ಮಾಡಿ. ನೀವಿನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡೋದ್ರಿಂದ ನನ್ನ ಚಾನಲ್ನಲ್ಲಿ ಬರುವಂಥ ಎಲ್ಲ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಅಂತ ಹೇಳ್ತಾ, ಇದುವರೆಗೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೋ ಅವರಿಗೆಲ್ಲರಿಗೂ ಕೂಡ ತುಂಬ ತುಂಬಾ thanks. ಈ ವಿಡಿಯೋ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಸಾಧ್ಯವಾದಷ್ಟು ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವರಿಗೂ ಕೂಡ ಈ ವಿಡಿಯೋದಿಂದ ಉಪಯೋಗನ ಪಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸರ್ಕಾರದಿಂದ anugrahakodugeyojane ಅಂತ ಹೇಳ್ಬಿಟ್ಟು ಒಂದು ಯೋಜನೆಯನ್ನು ಬಿಡುಗಡೆ ಮಾಡಿದ್ದಾರೆ. ಈ ಯೋಜನೆ ಅಡಿಯಲ್ಲಿ ಈಗಾಗಲೇ ಎರಡು ಸಾವಿರ ರೂಪಾಯಿ, ಐದು ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿ ಬರುತ್ತೆ. ಸೊ ಯಾವ ರೀತಿಯಾಗಿ ಈ ಯೋಜನೆಯಿಂದ ಹಣನ ನಾವು ಪಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ಆದಂಥ ಮಾಹಿತಿನ ಕೊಡ್ತೀನಿ. ಸೊ ಸ್ನೇಹಿತರೆ, ಈಗಾಗಲೇ ನೀವು ಕುರಿ ಅಥವಾ ಮೇಕೆ ಅಥವಾ ಹಸು, ಎಮ್ಮೆ ಅಥವಾ ಎತ್ತುಗಳು ಸಾಕ್ತಾ ಇದ್ದೀರಾ ಅಂತ ಹೇಳಿದ್ರೆ ಅವಕ್ಕೆ ಆಕಸ್ಮಿಕವಾಗಿ ಏನಾದ್ರು ಮರಣನ ಹೊಂದಿದ್ರೆ ಅಂಥ ಸಂದರ್ಭದಲ್ಲಿ ಮಾಲೀಕರಿಗೆ ಪರಿಹಾರ ಧನ ಅಂತ ಹೇಳ್ಬಿಟ್ಟು ಸರ್ಕಾರದ ಕಡೆಯಿಂದ ಬರುತ್ತೆ. ಈಗ ಮಳೆಗಾಲ ಆಗಿರೋದ್ರಿಂದ ಕೆಲವೊಂದಿಷ್ಟು ಕಾಯಿಲೆಗಳು ಬರೋ ಚಾನ್ಸಸ್ ಇರುತ್ತೆ ಕುರಿ, ಮೇಕೆ, ಹಸು, ಎಮ್ಮೆ ಅಥವಾ ಎತ್ತುಗಳು. ಸೊ ಈ ರೀತಿಯಾಗಿ ಏನಾದರೂ ಆಕಸ್ಮಿಕವಾಗಿ ಏನಾದರೂ ಡೆತ್ ಆಗಿದ್ದರೆ ಪ್ರಾಣಿಗಳು ಅಂಥವಕ್ಕೆ ಇಂತಿಷ್ಟು ಪರಿಹಾರ ಧನ ಅಂತ ಹೇಳ್ಬಿಟ್ಟು ಸರ್ಕಾರದ ಕಡೆಯಿಂದ ಬರುತ್ತೆ. ಸೊ ಯಾವ ಯಾವ ಪ್ರಾಣಿಗೆ ಎಷ್ಟು ಪರಿಹಾರ ಧನ ಕೊಡ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ಕುರಿ ಹಾಗೂ ಮೇಕೆಯನ್ನು ಸಾಕಿದ ಮೂರರಿಂದ ಆರು ತಿಂಗಳ ಒಳಗಾಗಿ ಮರಣವನ್ನು ಹೊಂದಿದ್ರೆ ಅಂತಹ ಕುರಿ ಅಥವಾ ಮೇಕೆಗೆ ತಲಾ ಎರಡೂವರೆ ಸಾವಿರ ತನಕ ಕೊಡ್ತಾರೆ ಸ್ನೇಹಿತರೆ. ಸೊ ಕುರಿ ಅಥವಾ ಮೇಕೆ ಏನಾದರೂ ಮೂರರಿಂದ ಆರು ತಿಂಗಳ ಒಳಗಾಗಿ ಮರಣನ ಹೊಂದಿದ್ರೆ ಅಂಥವರಿಗೆ ಅಂಥ ಕುರಿಗಳಿಗೆ ಎರಡೂವರೆ ಸಾವಿರ ರೂಪಾಯಿ ತನಕ ಸಹಾಯಧನ ಅಂತ ಹೇಳ್ಬಿಟ್ಟು ಬರುತ್ತೆ. ಜೊತೆಗೆ ಆರು ತಿಂಗಳು ಮೇಲ್ಪಟ್ಟು ಏನಾದರೂ ಡೆತ್ ಆದರೆ ಐದು ಸಾವಿರ ತನಕ ಸಹಾಯಧನ ಬರುತ್ತೆ. ಹಾಗೆಯೇ ಹಸು, ಎಮ್ಮೆ, ಎತ್ತುಗಳು ಏನಾದರೂ ಮರಣನ ಹೊಂದಿದರೆ ಹತ್ತು ಸಾವಿರ ತನಕ ಪರಿಹಾರ ಧನ ಅಂತ ಹೇಳ್ಬಿಟ್ಟು ನೀಡ್ತಾರೆ. ಸೊ ಈ ರೀತಿಯಾಗಿ ಪರಿಹಾರ ಧನ ಸಾಕಷ್ಟು ಜನರಿಗೆ ಗೊತ್ತೇ ಇರೋದಿಲ್ಲ. ಏನಾದರೂ ಕುರಿ ಅಥವಾ ಮೇಕೆ ಏನಾದರೂ ಹಸು ಏನಾದರೂ ಡೆತ್ ಆಯ್ತು ಅಂತ ಹೇಳಿದ್ರೆ ಅದನ್ನು ಮಣ್ಣು ಮಾಡಿ ಬರ್ತಾರೆ. ಆದರೆ ಈ ರೀತಿಯಾಗಿ ಸರ್ಕಾರದ ಕಡೆಯಿಂದ ಸಹಾಯಧನ ಇದೆ ಅಂತ ಹೇಳ್ಬಿಟ್ಟು ಎಷ್ಟೋ ಜನರಿಗೆ ಗೊತ್ತೇ ಇರಲ್ಲ. ಸೊ ಇದನ್ನು ಆದಷ್ಟು ಜನರು ಯೂಸ್ ಮಾಡ್ಕೊಳ್ಳಿ, ಹಾಗೆ ಆದಷ್ಟು ಜನರಿಗೆ ಶೇರ್ ಮಾಡಿ ಈ ವಿಡಿಯೋನ. ಸಾಕಷ್ಟು ಜನರಿಗೆ ಇದರಿಂದ ಹಣ ಬರೋ ಚಾನ್ಸಸ್ ಇರುತ್ತೆ. ಹಾಗೆಯೇ ಈ ಯೋಜನೆ ಪಡ್ಕೊಳ್ಳೋದಕ್ಕೆ ಏನು ಅರ್ಹತೆ ಇರಬೇಕು, ಹಾಗೆ ಮಾನದಂಡಗಳಿದೆ ಅಂತ ತಿಳ್ಕೊಳ್ಳೋದಾದರೆ, ಮರಣ ಹೊಂದಿದ ಕುರಿ ಅಥವಾ ಮೇಕೆ, ಹಸು, ಎಮ್ಮೆ, ಎತ್ತುಗಳಾಗಿದ್ದರೆ ಅದರ ಶವ ಪರೀಕ್ಷೆ ಮಾಡಿಸ್ಬೇಕಾಗತ್ತೆ. ಶವ ಪರೀಕ್ಷೆ ಮಾಡಿಸಿ ರಿಪೋರ್ಟನ್ನು ಕೊಡಬೇಕಾಗತ್ತೆ. ಇದು ಆಕಸ್ಮಿಕವಾಗಿ ಮರಣವನ್ನು ಹೊಂದಿದೆ ಅಂತ ಹೇಳ್ಬಿಟ್ಟು ಶವ ಪರೀಕ್ಷೆ ರಿಪೋರ್ಟ್ನ ಸರ್ಕಾರಕ್ಕೆ ನೀವು ನೀಡಬೇಕಾಗತ್ತೆ. ಜೊತೆಗೆ ಜಿ ಪಿ ಎಸ್ ಫೋಟೋ ಕೂಡ ಬೇಕಾಗುತ್ತೆ. ಎಲ್ಲಿ ಮರಣ ಹೊಂದಿದೆಯೋ ಅಲ್ಲಿ ಜಿ ಪಿ ಎಸ್ ಫೋಟೋನ ತೆಕ್ಕೊಂಡು ಹೋಗಿರ್ತಾರೆ. ಜೊತೆಗೆ ಅರ್ಜಿ ಕೂಡ ಸಿಗುತ್ತೆ. ಇದಕ್ಕೆ ಅರ್ಜಿನ ಸಲ್ಲಿಸೋದಕ್ಕೆ ಅರ್ಜಿ ಕೂಡ ಸಿಗುತ್ತೆ. ಆ ಫಾರ್ಮ್ನ ಕೂಡ ನೀವು ಫಿಲಪ್ ಮಾಡಿ ಭರ್ತಿ ಮಾಡಿ ಕೊಡಬೇಕಾಗತ್ತೆ. ಮಾಲೀಕರ ಆಧಾರ್ ಕಾರ್ಡ್ ಕೂಡ ಕೊಡಬೇಕಾಗತ್ತೆ. ಹಾಗೆ ಬ್ಯಾಂಕ್ ಪಾಸ್ಬುಕ್ ಕೂಡ ಕೊಡಬೇಕಾಗತ್ತೆ. ಬ್ಯಾಂಕ್ ಪಾಸ್ಬುಕ್ನ ಜೆರಾಕ್ಸು, ಬ್ಯಾಂಕ್ ಪಾಸ್ಬುಕ್ಕಿಗೆ ಏನು ಜೆರಾಕ್ಸ್ ಕೊಡ್ತೀರೋ ಆ ಬ್ಯಾಂಕ್ ಖಾತೆಗೆ ಹಣ ಸರ್ಕಾರದ ಕಡೆಯಿಂದ ಬರುತ್ತೆ ಸ್ನೇಹಿತರೆ. ಇದಿಷ್ಟು ಅರ್ಜಿ ಸಲ್ಲಿಸೋದು ಯಾವ ರೀತಿ ಅಂತ ಹೇಳ್ಬಿಟ್ಟು, ಹಾಗೆ ಸರ್ಕಾರದ ಕಡೆಯಿಂದ ಈ ಯೋಜನೆಯನ್ನು ಆದಷ್ಟು ಜನರಿಗೆ ಶೇರ್ ಮಾಡಿ, ನೀವು ಕೂಡ ಈ ಯೋಜನೆ ಪಡ್ಕೊಳ್ಳಿ. ಯಾರ್ಯಾರಿಗೆ ಗೊತ್ತಿತ್ತೋ ಅವರೆಲ್ಲರೂ ಕೂಡ ಲೈಕ್ ಮಾಡಿ, ಗೊತ್ತಿಲ್ಲದಿರೋರು ಕೂಡ ಲೈಕ್ ಮಾಡಿ. ಸೊ ಇದೇ ರೀತಿ ಇನ್ಫಾರ್ಮೇಟಿವ್ ವೀಡಿಯೋಂದಿಗೆ ನಾನು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು.